ಮ್ಯಾನ್ಮಾರ್ನಲ್ಲಿ ಭೂಕಂಪ, ಎಷ್ಟು ಜನರ ಸಾವು ನೋವು? ಭಾರತ ಕೈಗೊಂಡ ಕಾರ್ಯಾಚರಣೆ ಯಾವುದು?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ಈ ತರಗತಿಯಲ್ಲಿ ಇತ್ತೀಚೆಗೆ ಮಯನ್ಮಾರ್ನಲ್ಲಿ ಆದಂತ ಭೂಕಂಪದ ಪರಿಣಾಮಗಳು ಮತ್ತು ಆ ಭೂಕಂಪದಿಂದ ಆದಂತ ಸಾವು ನೋವುಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನೋಡೋಣ. ಇದು ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂತ ಒಂದು ವಿಷಯವಾಗಿದ್ದು, ಹಾಗಾದ್ರೆ ಮಯನ್ಮಾರ್ನಲ್ಲಿ ಮಾರ್ಚ್ 28, 2025ರಂದು ಮಯನ್ಮಾರ್ನಲ್ಲಿ 7.7, 7.7 ತೀವ್ರತೆಯ ವಿನಾಶಕಾರಿ ಭೂಕಂಪಕ್ಕೆ ಪ್ರತಿಕ್ರಿಯೆಯಾಗಿ ಭಾರತ ಒಂದು ಕಾರ್ಯಾಚರಣೆಯನ್ನ ಕೈಗೊಳ್ತದ. ಮಾನವೀಯ ಮಿಷನ್ ಅಂತಕ್ಕಂಥ ಒಂದ ಈ ಬ್ರಹ್ಮ ಕಾರ್ಯಾಚರಣೆ ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಕೈಗೊಳ್ತದ ಅಂತಕ್ಕಂಥದ್ದು. ಇತ್ತೀಚೆಗೆ ಅಂದರೆ ಮಯನ್ಮಾರ್ನಲ್ಲಿ 7.7 ತೀವ್ರತೆಯಲ್ಲಿ ಮಾರ್ಚ್ 28, 2025ರಂದು ಏನಾಗ್ತದ, ಭೂಕಂಪ ಸಂಭವಿಸ್ತದಂತಂದು. ಆ ಭೂಕಂಪದಲ್ಲಿನ ವಿನಾಶದ ಪ್ರತಿಕ್ರಿಯೆಯಾಗಿ ಭಾರತವು ಆಪರೇಷನ್ ಬ್ರಹ್ಮ ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಏನ್ ಮಾಡ್ತದಂದ್ರ ಕೈಗೊಳ್ತದ ಅಂತಕ್ಕಂಥದ್ದು. ಈ ಮಯನ್ಮಾರ್ ಮತ್ತು ನೆರೆಯ ಥೈಲ್ಯಾಂಡ್ ಅನ್ನು ಧ್ವಂಸಗೊಳಿಸಿದ ಬೃಹತ್ ಭೂಕಂಪವು ಸುಮಾರು 1600ಕ್ಕಿಂತ ಹೆಚ್ಚು ಜನರ ಪ್ರಾಣವನ್ನ ತೆಗೆದುಕೊಂಡಿದೆ ಅಂತಕ್ಕಂಥದ್ದು. ಇತ್ತೀಚೆಗೆ ನಡೆದಂತ ಈ ಮಯನ್ಮಾರ್ನಲ್ಲಿ ನಡೆದಂತ ಭೂಕಂಪದ ಪರಿಣಾಮ ಈ ಮಯನ್ಮಾರ್ ಮತ್ತು ಆ ನೆರೆಯ ರಾಷ್ಟ್ರವಾದಂತ ಥೈಲ್ಯಾಂಡಿನಲ್ಲಿ ಒಂದು ಸುಮಾರು 1600ಕ್ಕಿಂತ ಹೆಚ್ಚಿನ ಜನರ ಒಂದು ಪ್ರಾಣವನ್ನ ತೆಗೆದುಕೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಇಂಥ ದೊಡ್ಡ ಪ್ರಮಾಣದ ಭೂಕಂಪದಲ್ಲಿ ವಿನಾಶವನ್ನ ತಡೆಗಟ್ಟಿ ಮಾನವರನ್ನ ಅಥವಾ ಜನರನ್ನ ರಕ್ಷಣೆ ಮಾಡುವ ಸಲುವಾಗಿ ಭಾರತವು ಈ ಆಪರೇಷನ್ ಬ್ರಹ್ಮ ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನ ಕೈಗೊಳ್ತದ ಅಂತಕ್ಕಂಥದ್ದು. ಇಂಥ ದೊಡ್ಡ ಪ್ರಮಾಣದ ಮಾನವೀಯ ಮಿಷನ್ ರಕ್ಷಣಾ ತಂಡಗಳು ವೈದ್ಯಕೀಯ ನೆರವು ಹಾಗೂ ಪರಿಹಾರ ಸಾಮಗ್ರಿಗಳನ್ನ ಒಳಗೊಂಡಿದೆ ಅಂತಕ್ಕಂಥದ್ದು. ಆ ಮಯನ್ಮಾರ್ನಲ್ಲಿರ್ತಕ್ಕಂಥ ಗಾಯಗೊಂಡಂತ ಜನರಿಗೆ ವೈದ್ಯಕೀಯ ನೆರವನ್ನ ಒದಗಿಸ್ತಕ್ಕಂಥ ಮತ್ತು ಪರಿಹಾರ ಸಾಮಗ್ರಿಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಭಾರತೀಯ ರಕ್ಷಣಾ ತಂಡಗಳು ಏನ್ ಮಾಡಿದವಂದ್ರ ನೆರವೇರಿಸಿದಾವ ಅಂತಕ್ಕಂಥದ್ದು. ಈ ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಅಂತೇಳಿ NDRF ಅಂತೇಳಿ ಕರಿತೀವಿ ನಾವು. ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಅಂತಕ್ಕಂಥದ್ದು, NDRF ಅಂತಕ್ಕಂಥದ್ದು. ಈ ರಕ್ಷಣಾ ಪಡೆ ಏನ್ ಮಾಡ್ತದಂದ್ರ ಕಾಂಕ್ರೀಟ್ ಕಟ್ಟರ್ಗಳಾಗಿರ್ಬೋದು, ಡ್ರಿಲ್ ಯಂತ್ರಗಳಾಗಿರ್ಬೋದು, ಪ್ಲಾಸ್ಮಾ ಕಟ್ಟರ್ಗಳಾಗಿರ್ಬೋದು, ಹೀಗೆ ಅನೇಕ ರೀತಿಯಾದಂತಹ ಸಾಧನಗಳನ್ನ ಹೊಂದಿದ 80 ಸದಸ್ಯರುಗಳಿಂದ ಕೂಡಿದಂತ ಒಂದು ತಂಡವಾಗಿದೆ ಅಂತಕ್ಕಂಥದ್ದು. ಈ NDRF ಅಂತಕ್ಕಂಥ ಏನು ಒಂದು ರಕ್ಷಣಾ ಪಡೆ ಐತಲ್ಲ, ಇದು ಮಯನ್ಮಾರ್ನಲ್ಲಿ ನಡೆದಂತಹ ಭೂಕಂಪದಲ್ಲಿ ಗಾಯಾಳುಗಳನ್ನ ರಕ್ಷಿಸಿ ಅವರಿಗೆ ವೈದ್ಯಕೀಯ ಸೌಲಭ್ಯವನ್ನ ನೀಡುವ ಸಲುವಾಗಿ, ಅದರ ಜೊತೆಗೆ ಪರಿಹಾರವನ್ನ ನೀಡುವ ಸಲುವಾಗಿ ಒಂದು 80 ಜನರ ಸದಸ್ಯರಿಂದ, ಈ 80 ಜನರ ಸದಸ್ಯರಿಂದ ಕೂಡಿದ ಒಂದು ತಂಡವಾಗಿದೆ ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡಲಾಗ್ತದ, ಹೇಳಲಾಗ್ತದ. ಅದರ ಜೊತೆಗೆ ಭಾರತೀಯ ಸೇನೆಯು ಗಣ್ಯ ಶತ್ರುಜೀತ್ ಬ್ರಿಗೇಡ್ ವೈದ್ಯಕೀಯ ಪ್ರತಿಸ್ಪಂದಕದ ರಿಂದ ವಿಶೇಷವಾದ 118 ಸದಸ್ಯರ ವೈದ್ಯಕೀಯ ತಂಡವನ್ನ ಕಳುಹಿಸಿದೆ ಅಂತಕ್ಕಂಥದ್ದು. ಅಂದ್ರ ಆ ಮಯನ್ಮಾರ್ನಲ್ಲಿ ನಡೆದಂತಹ ಭೂಕಂಪದಲ್ಲಿ ಯಾರು ಗಾಯಾಳುಗಳಾಗಿರ್ತಾರಲ್ಲ ಅವರಿಗೆ ವೈದ್ಯಕೀಯ ಸೌಲಭ್ಯವನ್ನ ನೀಡುವ ಸಲುವಾಗಿ 118 ಸದಸ್ಯರನ್ನ ಒಳಗೊಂಡಂತ ಒಂದು ವೈದ್ಯಕೀಯ ತಂಡವನ್ನ ಏನ್ ಮಾಡಿದೆ ಅಂದ್ರ ಕಳುಹಿಸಿಕೊಟ್ಟಿದೆ ಅಂತಕ್ಕಂಥದ್ದು. ಹೀಗಾಗಿ ಭಾರತೀಯ ಸೇನೆಯು ದುರಂತದಲ್ಲಿ ಗಾಯಗೊಂಡವರಿಗೆ ತಕ್ಷಣ ಆರೈಕೆಯನ್ನ ಒದಗಿಸುವ ಸಲುವಾಗಿ 60 ಹಾಸಿಗೆಗಳಿಗ ವೈದ್ಯಕೀಯ ಚಿಕಿತ್ಸಾ ಕೇಂದ್ರವನ್ನ ಅಲ್ಲಿ ಸ್ಥಾಪಿಸಿದೆ ಅಂತಕ್ಕಂಥದ್ದು. ಅಂದ್ರ ಗಾಯಾಳುಗಳಿಗೆ ತುರ್ತು ಆರೈಕೆಯನ್ನ ಒದಗಿಸುವ ಸಲುವಾಗಿ 60 ಹಾಸಿಗೆಗಳ ವೈದ್ಯಕೀಯ ಚಿಕಿತ್ಸಾ ಕೇಂದ್ರವನ್ನ ಇದು ಸ್ಥಾಪನೆ ಮಾಡಿದೆ ಅಂತಕ್ಕಂಥದ್ದು. ಇತ್ತೀಚೆಗೆ ನಡೆದಂತ ಒಂದು ಭಯಾನಕವಾದಂತ ಈ ಭೂಕಂಪದ ಪರಿಣಾಮದಿಂದಾಗಿ ನೆರೆಯ ರಾಷ್ಟ್ರವಾದಂತ ಮಯನ್ಮಾರ್ನಲ್ಲಿ ಬಹಳಷ್ಟು ಸಾವು ನೋವುಗಳು ಕಂಡು ಬರ್ತಾವಂತಕ್ಕಂಥದ್ದು. ಇಂತಹ ಸಾವು ನೋವುಗಳಿಗೆ ನೆರೆಯ ರಾಷ್ಟ್ರಕ್ಕೆ ನೆರವಾದಂತ ಭಾರತವು ಆಪರೇಷನ್ ಬ್ರಹ್ಮ ಅಂತಕ್ಕಂಥ ಒಂದು ಕಾರ್ಯಾಚರಣೆಯನ್ನ NDRF ಒಂದು ರಕ್ಷಣಾ ಪಡೆಯ ಮೂಲಕ ಏನ್ ಮಾಡಲಾಗ್ತದ, ಕೈಗೊಳ್ಳಲಾಗ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಈ NDRF ಅಂದ್ರೆ ಏನ, ಇದು ಯಾವ ರೀತಿಯಾಗಿ ಕಾರ್ಯವನ್ನ ಚರಿಸ್ತದ, ಯಾವಾಗ ಕಾರ್ಯವನ್ನ ಚರಿಸ್ತದ ನೋಡ್ರಿ. NDRF ಅಂದ್ರ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತಕ್ಕಂಥದ್ದು. ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತಕ್ಕಂಥದ್ದು ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಅಂತಕ್ಕಂಥದ್ದು. ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಅಂತಕ್ಕಂಥದ್ದು. ಈ NDRF ಏನೈತಲ್ಲ, ಇದು ಯಾವ ಸಂದರ್ಭದಲ್ಲಿ ಪ್ರತಿಕ್ರಿಯೆಯಾಗಿ ರಕ್ಷಣೆಯನ್ನ ಒದಗಿಸ್ತದಂತ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವಿಪತ್ತುಗಳಿಗೆ ಪ್ರತಿಕ್ರಿಯಿಸುವ ಒಂದು ಜವಾಬ್ದಾರಿಯನ್ನ ಇದು ಹೊಂದಿದೆ ಅಂತಕ್ಕಂಥದ್ದು. ನೈಸರ್ಗಿಕವಾಗಿ ಯಾವ್ದಾರ ಅಂದ್ರ ವಿಪತ್ತುಗಳು ಉಂಟಾದ್ರ ಅಥವಾ ಮಾನವ ನಿರ್ಮಿತನಿಂದ ವಿಪತ್ತುಗಳು ಉಂಟಾದ್ರ ಅದಕ್ಕೆ ಪ್ರತಿಕ್ರಿಯೆಯಾಗಿ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಭಾರತೀಯ NDRF ಅಂತಕ್ಕಂಥ ರಕ್ಷಣಾ ತಂಡ ಮಾಡ್ತದ ಅಂತಕ್ಕಂಥದ್ದು. ಆದ್ದರಿಂದ ಇದು ಯಾವ ಒಂದು ಸಚಿವಾಲಯದ ಅಡಿಯಲ್ಲಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತದಂದ್ರ ಗೃಹ ಸಚಿವಾಲಯದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಡಿಯಲ್ಲಿ, ಗೃಹ ಸಚಿವಾಲಯದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಡಿಯಲ್ಲಿ ಈ NDRF ಏನ್ ಮಾಡ್ತದಂದ್ರ ಕಾರ್ಯವನ್ನ ಚರಿಸ್ತದ ಅಂತಕ್ಕಂಥದ್ದು. ಹಾಗಾದ್ರೆ ಈ NDRF ಯಾವಾಗ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು. ಹಾಗಾದ್ರೆ ಈ NDRF ಅಂತಕ್ಕಂಥದ್ದು ಏನ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಐತಲ್ಲ, ಇದು 2006 ಜನವರಿಯಲ್ಲಿ ಏನಾಗ್ತದಂದ್ರ ಸ್ಥಾಪನೆಗೊಳ್ತದ. 2006 ಜನವರಿಯಲ್ಲಿ ಸ್ಥಾಪನೆ ಆಗ್ತದ. ಇದರ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದಂದ್ರ ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಕಂಡು ಬರ್ತದ ಅಂತಕ್ಕಂಥದ್ದು. ಇದೊಂದು ತನ್ನ ಧ್ಯೇಯ ವಾಕ್ಯವನ್ನ ಹೊಂದಿದೆ, ಅಂದ್ರೆ ಥೀಮ್ ಅನ್ನ ಹೊಂದಿದೆ. ಒಂದು ಥೀಮ್ ಅನ್ನ ಇಟ್ಟುಕೊಂಡು ಇದು 2006ರಲ್ಲಿ ಏನಾಗ್ತದ ಅಂದ್ರೆ ಸ್ಥಾಪನೆ ಆಗ್ತದ. ಏನ್ ಥೀಮ್ ಇದೆ ಅಂದ್ರ ಆಪಾದ ಸೇವಾ ಸದಾವ ಸರ್ವತ್ರ ಅಂತಕ್ಕಂಥದ್ದು. ಆಪಾದ ಸೇವಾ ಸದಾವ ಸರ್ವತ್ರ ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯವನ್ನ ಏನ್ ಮಾಡಿದೆ ಅಂದ್ರ ಈ NDRF ಹೊಂದಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಪ್ರಸ್ತುತವಾಗಿ ಈ NDRF ನ ಮಹಾನಿರ್ದೇಶಕರು ಯಾರದಾರಂದ್ರ ಶ್ರೀ ಪಿಯೂಷ್ ಆನಂದ್ ಅಂತಕ್ಕಂಥವ್ರು, IPS ಅಧಿಕಾರಿಯಾದ ಪಿಯೂಷ್ ಆನಂದ್ ಅಂತಕ್ಕಂಥವ್ರು ಪ್ರಸ್ತುತವಾಗಿ NDRF ನ ಒಂದು ಮಹಾನಿರ್ದೇಶಕರಾಗಿದ್ದಾರೆ ಅಂತಕ್ಕಂಥದ್ದು. ಇದು ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂತ ಒಂದು ಪ್ರಮುಖವಾದಂತಹ ವಿಷಯ ಅಂತಕ್ಕಂಥದ್ದು. ಇಂಥ ಯಾವುದೇ ಒಂದು ನೆರೆಯ ರಾಷ್ಟ್ರದಲ್ಲಿ ಭೂಕಂಪಗಳಾಗಿರ್ಬೋದು ಅಥವಾ ನೈಸರ್ಗಿಕ ವಿಪತ್ತುಗಳಾಗಿರ್ಬೋದು, ಮಾನವ ವಿಪತ್ತುಗಳಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ರಕ್ಷಣೆಗೆ ಪ್ರತಿಕ್ರಿಯಿಸ್ತಕ್ಕಂಥ ಅಥವಾ ಮುಂದಾಗ್ತಕ್ಕಂಥ ಈ NDRF ಏನೈತಲ್ಲ, ಭಾರತದ ಶ್ರೇಷ್ಠತೆಯನ್ನ ವಿಶ್ವದಲ್ಲಿ ಮತ್ತಷ್ಟು ಹೆಚ್ಚಿಗೆ ಮಾಡಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಆದ್ದರಿಂದ ಇದು ಬಹಳಷ್ಟು ಪ್ರಮುಖವಾದಂತ ಒಂದು ವಿಷಯ ಅಂತಕ್ಕಂಥದ್ದು. ಇವತ್ತಿನ ಒಂದು ಈ ತರಗತಿಯಲ್ಲಿ ಈ ಬ್ರಹ್ಮ ಕಾರ್ಯಾಚರಣೆ ಅಥವಾ ಆಪರೇಷನ್ ಬ್ರಹ್ಮ ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.